ಇದು ಅಲ್ಪ ಕಡಪೇರ್ಲ ಬಲ್ಲಿ ಸುಮಾರು ಉಂಡು. ಒಂಜಿ ಮುಲ್ಪ 10 ಸಂಸಾರ ಸೇರ್ತ್ ಎಂಕಲ ಸುಮಾರು ಬೇಡಿಕೆ ಬೇಡೊಂಡು. ಏನೇ ಸ್ವಂತಾತ್ ಸುಮಾರು ಅರ್ಜಿ ಮಾತ ಕೊರುತು ಸರಕಾರೊಡ ಬೇಡೊನ್ನ ಬೇಡಿಕೆ ಬೇಡೊಂತೆ. ಅಂಚಾದ್ ಇಪ್ಪುನ ಮಾಲ್ತ್ ಕೊರ್ಪೋ ಮಾಲ್ಪೋ ಮಾಲ್ತ್ ಕೊರ್ಪೋ ಅಂದ್ ಪನ್ಪುನ ಹೊರತು ಇನಿ ಮುಟ್ಟ ಈ ಪಾಪುದ ಯೋಜನೆ ಸಂಕದ ಯೋಜನೆ ಆಯಿಜಿ. ಪಾಪುಲ ರಿಪೇರಿ ಇದ್ದಿ. ಎಂಕಲೆಗ್ ಇತ್ತೆ ಈ 10 ಸಂಸಾರ ಜೋಕುಲೆಗ್ ಶಾಲೆ ಪೋಪುನ ಜೋಕುಲೆಗ್ ಸಮೇತ ಎಂಕಲೆಗ್ ಮುಲ್ಪ ದಾಲ ಒಂಜಿ ಸಂದರ್ಭ ಇಜ್ಜಂದಿನಂಚನೆ ಅಂಚಿಂಚಿ ಆಯೆರೆ ಗೀಯೆರೆ ಪೋವರೆ ಬಲ್ಲಿ ಅಂದಿನಂಚನೆ ಆತುಂಡು. ಅಂಚಾದ್ ಇಪ್ಪುನಗ ಕೂಡ್ಲೆ ಎಂಕಲೆಗ್ ಒಂಜಿ ಸಂಕ ಮಲ್ತ್ ಕೊರೊಡು ಪಂದ್ ಎಂಕಲ ಬೇಡೊನ್ನ ಸರಕಾರಡ.
ಇವತ್ತು ಅವತ್ತು ಇದು ಶಾಸಕರು ಬಂದು ಹೇಳಿದರು, ನಾವು ಎಲ್ಲಿಯಾದರೂ ಒಂದು ಅನುದಾನ ಬಂದರೂ ಇಲ್ಲಿಗೆ ನಾವು ಫಸ್ಟ್ ಮೊದಲು ಇಲ್ಲಿಗೆ ಮಾಡ್ತೇವೆ, ಇದು ತುಂಬ ಇದು ತೊಂದರೆ ಇದೆ ಇಲ್ಲಿ ಸಾರ್ವಜನಿಕರಿಗೆ ಅಂತೇಳಿ. ಇದು ಶಾಸಕಿಯವರು ಅವತ್ತು ಹೇಳಿ ಹೋದ ಶಾಸಕರು ಇವತ್ತುವರೆಗೆ ಬಂದಿಲ್ಲ ಇಲ್ಲಿ. ಏನು ಒಂದು ಒಂದು ಫೋನ್ ಮಾಡಿ ಎಂದು ಹೇಳುವುದು, ನಾವು ಇಂಥ ಇದು ಇದು ಬಂದಿದೆ, ನಿಮಗೆ ಇಂಥ ಇದು ಆಪ್ಷನ್ ಉಂಟು, ನೀವು ಏನಾದರೂ ಮಾಡಿ, ನೀವು ನಾವು ಮಾಡಿಕೊಡ್ತೇವೆ, ಬನ್ನಿ ಅಂತೇಳಿ. ಇದು ಇಷ್ಟೊತ್ತಿಗೂ ಇಲ್ಲ, ಇಷ್ಟವರೆಗೂ ಇಲ್ಲ.
ಅವತ್ತು ನೀವು ಮತದಾನ ಬಹಿಷ್ಕಾರ ಮಾಡಿದ್ರಲ್ಲ, ಆ ಬಹಿಷ್ಕಾರ ಮಾಡಿ ಪುನಃ ಮತದಾನ ಮಾಡಿದ್ರಲ್ಲ, ಆ ಟೈಮಲ್ಲಿ ಏನು ಭರವಸೆ ಕೊಟ್ಟಿದ್ರು ನಿಮಗೆ?
ಅದೇ ಅದೇ ಹೇಳಿದವರು, ಇದು ನಾವು ಮತದಾನದ ಬಹಿಷ್ಕಾರ ಅಂತ ಹಾಕಿದ್ದೇವಲ್ಲ, ಇಲ್ಲಿಗೆ ಬಂದಿದ್ದರು, ಬಂದು ಅವರು ಹೇಳಿದರು, ನಾವು ಈ ವರ್ಷ ಇದು ಯಾವುದೇ ಬೇರೆ ಅನುದಾನ ಯಾವುದು ಬಂದರೂ ಇಲ್ಲಿ ನಾವು ಅದನ್ನು ನಾವು ನಿಮಗೆ ಕೊಡ್ತೇವೆ, ಇಲ್ಲಿ ಮಾಡಿಕೊಡ್ತೇವೆ ಅಂತ. ಅದು ಮತದಾನ ಆಯ್ತು, ನಾವು ಮತದಾನ ಮಾಡಿದೆವು ಹಾಗೆ ಹೇಳಿ. ಆದರೆ ಇವತ್ತು ಇಲ್ಲಿವರೆಗೆ ಬಂದಿಲ್ಲ ಅವರು. ಮತದಾನ ಮಾಡಿ ಆಗಿದೆ, ಇವಾಗ ಲೋಕಸಭೆ ಇದು ಆಯಿತು, ಎಲ್ಲ ಆಯಿತು, ಇಲ್ಲಿವರೆಗೆ ಇನ್ನೂ ಬಂದಿಲ್ಲ. ಇದು ಬಂದರೆ ಬರ್ತದೆ, ಅನುದಾನ ಬಂದಿಲ್ಲ, ಪೂರ್ತಿ ಆಗಿಲ್ಲ, ಇದು ಬರ್ತದೆ ಬರ್ತದೆ ಅಂತ ಹೇಳುವುದಲ್ಲದೆ ಏನೂ ಒಂದು ಮಾಡೋದಿಲ್ಲ, ಆ್ಯಕ್ಷನ್ ತಗೊಳ್ಳೋದಿಲ್ಲ ಅವರು.
ನೆಕ್ಸ್ಟ್ ನಿಮ್ಮ ಇದು ಹೋರಾಟದ ಹಾದಿ ಹೇಗೆ?
ಹಾದಿ ಅಂದರೆ ನಾವು ಏನಾದರೂ ಈಗ ಈಗ ತಾತ್ಕಾಲಿಕವಾಗಿ ನಮಗೆ ಏನಾದರೂ ಮಾಡಿಕೊಡ್ಬೇಕು ಪಂಚಾಯತಿಯಿಂದ. ನಾವೊಂದು ಮನವಿ ಅಂತೂ ಮಾಡೋದಿಲ್ಲ, ಇದಂದರೆ ನಮ್ಮ ಸ್ವಂತ ಮನೆಯದಲ್ಲ ಇದು, ಇದು ಸಾರ್ವಜನಿಕರಿಗೆ ಇದು ಹೋಗುವಂಥ ಇದು ತೂಗುಪಾಲ. ಈಗ ಪ್ರತಿ ವರ್ಷ ನಾವೇನು ಇದು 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 ಮನೆ ಇದು ಒಂದು ಒಬ್ಬ ಒಂದು ಮನೆಗೆ ಹೋಗುವಂಥ ಇದು ನಾವು ಮನವಿ ಮಾಡಲಿಕ್ಕೆ ಇವರಿಗೆ ಇವರಿಗೆ ಗೊತ್ತಿಲ್ವ? ಪ್ರತಿ ವರ್ಷ ನಾವು ಇಷ್ಟು ವರ್ಷ ಕೊಡ್ತಿರ್ಲಿಲ್ವ ಮನವಿ? ಅದೆಲ್ಲಿ ಹೋಯ್ತು ಇವರಿಗೆ? ಪ್ರತಿ ವರ್ಷ ನಾವು ನೆನಪು ಮಾಡಬೇಕು ಇವರಿಗೆ. ಇವರಿಗೆ ಎಲೆಕ್ಷನ್ ಚುನಾವಣೆ ಆಗುವಾಗ ಬರ್ತಾರೆ, ಅವರಿಗೆ ಆವಾಗ ನೆನಪಿರುವುದಿಲ್ಲ ಇದು ಇಲ್ಲಿ ಸಾರ್ವಜನಿಕರು ಇದ್ದಾರೆ ಅಂತೇಳಿ. ಆವಾಗ ಹೇಗೆ ನೆನಪು ಬರ್ತದೆ ಇವರಿಗೆ? ಆವಾಗ ನಾವು ಮನವಿ ಕೊಟ್ಟು ಬರ್ತಾರೆ ಅವರು.